A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಚಿವರಾದ ಸತೀಶ್ ಜಾರಕಿಹೊಳಿ ಇವರ ನೇತೃತ್ವದಲ್ಲಿ ಕಾರ್ಯಕರ್ತರ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಸಭೆ ಜರುಗಿತು. ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಬಸಾಪುರ ಗ್ರಾಮದಲ್ಲಿ ಇವತ್ತು ಸಂಜಯ ಸಿದ್ದೇಗೌಡರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಸಂಜಯ್ ಸಿದ್ದೇಗೌಡರವರು ರೈತರ ಏಳಿಗೆಗಾಗಿ ಹಾಗೂ ಅಭಿವೃದ್ಧಿ ಕೆಲಸ ಕಾಂಗ್ರೆಸ್ ಪಕ್ಷ ಸದಾಕಾಲ ರೈತರ ಪರವಾಗಿ ಇರುತ್ತದೆ ಹಾಗೂ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರವರು ಕೆಲಸ ಕಾರ್ಯಗಳನ್ನು ನೋಡಿ ನಾವು ಇವತ್ತು ನಮ್ಮ ಪ್ರಮುಖ ಹಿರಿಯರು ಮ- ಯುವಕರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇವೆ ಅಂತ ತಿಳಿಸಿದ್ರು. ಪ್ರಮುಖ ಹಿರಿಯರು ಹಾಗೂ ಯುವಕರು ಸಂಜಯ್ ಸಿದ್ದೇಗೌಡರ, ಶಂಕರ ಗುಡಸ್, ರಾಜುಗೌಡ ಪಾಟೀಲ್ ಮತ್ತು ಅಡಿಯಪ್ಪ ಚೌಗಾಲ್, ಸಂತೋಷ್ ಗುಡಸ್, ಲಕ್ಷ್ಮಣ ವಂಟಮೋರಿ ಇನ್ನು ಹಲವಾರು ವ್ಯಕ್ತಿಗಳು ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರು, ಊರಿನ ಗುರು ಹಿರಿಯರು ಭಾಗಿಯಾಗಿದ್ದರು. ವರದಿ Niranjan Shirur, A nine news, Belagavi.
ಎರಡು ಮಾತಿಲ್ಲ. ಸಾಹೇಬ್ರ ಸಾಹೇಬ್ರ ಮಾಡುವಂತ ಕಾರ್ಯನ ಒಪ್ಪಿ ಇಷ್ಟೆಲ್ಲ ಜನರು ಇವತ್ತಿನ ದಿವಸ ಬಂದಿದಾರ. ಅವ್ರಿಗೆಲ್ಲ ನಾವು ಸ್ವಾಗತ ಕೊಡ್ತಾ ಸಾಹೇಬ್ರಲ್ಲಿ ಒಂದು ಕಳಕಳಿ ವಿನಂತಿ ಏನಪ್ಪಾ ಅಂದ್ರ, ಈಗಾಗಲೇ ನಮ್ಮ ಊರ್ ಜಾತ್ರೆ ಬರ್ತಾ ಇದೆ. ಆ ಜಾತ್ರೆಗೆ ಮೂಲ್ಯ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು. ಆನಂತರ ಇಲ್ಲಿ ಕಿನಾಲ್ಗ ಒಂದು ಸ್ವಚ್ಛತಾ ಕಾರ್ಯನ ಮಾಡಿಸ್ಕೊಡ್ಬೇಕು. ಮತ್ತೆ ಇಲ್ಲಿ ಸೌಳ ಅಂದ್ರೆ ಬಸವನಗರಕ್ಕ ಲೈಟ್ ನಿರಂತರ ಜ್ಯೋತಿ ಇಲ್ಲ, ಅದೊಂದು ಮಾಡಿ ನಮ್ಮ ಬಸಾಪುರವನ್ನ ಅಭಿವೃದ್ಧಿ ಮಾಡಿ
ಮಳೆ ಬಹಳ ಮುಖ್ಯವಾಗಿದೆ. ಸೊ ಇವತ್ತು ವಿಶೇಷವಾಗಿ ನಮ್ಮ ಪಕ್ಷಕ್ಕೆ ಸಿದ್ದಗೌಡರು, ಸಂಜಯ್ ಸಿದ್ದಗೌಡರು ಸೇರ್ಪಡೆ ಆಗಿದ್ದಾರೆ. ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ನಾವು ಕೆಲಸ ಮಾಡಿ ಪ್ರೋತ್ಸಾಹ ಸಿಕ್ಕಿದೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ಶಂಕರ್ ಅವರು ಕೂಡ ಸುಮಾರು ನಾಲ್ಕೈದು ಕೆಲಸಗಳನ್ನ ಹೇಳಿದ್ದಾರೆ. ಕೆಲಸ ಮಾಡ್ಲಿಕ್ಕೆ ಪ್ರಶ್ನೆ ಇಲ್ಲ, ನಾವು ನೀವು ಹೇಳಿದಕ್ಕೂ ಕೂಡ ಮಾಡ್ತೀವಿ, ಅದೇನು ಪ್ರಶ್ನೆ ಇಲ್ಲ. ಮಾಡಿದೀವಿ, ಮಾಡಿ ತೋರಿಸಿದೀವಿ ನಾವು. ಹಾ ಸೊ ಮಾಡ್ತೀವಿ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮತ್ತೊಂದು ಸಾರಿ ಮಾಡೋಣ ಸಭೆ.
ದೊಡ್ಡ ಪ್ರಮಾಣ ಮಾಡೋಣ ಸಮಾರ್ರೆ.
ಸೊ ನೀವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ.
ಲಿಂಗಾಯನ್ಮ ಎಲ್ಲರಿಗೂ ಶರಣಾರ್ಥಿ. ಇವತ್ತಿನ ದಿವಸ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಲಿಕ್ಕೆ ಇನ್ನೊಂದು ಮಹತ್ವದ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಲಿಂಗಾಯತ ಧರ್ಮದ ಸ್ವತಂತ್ರದ ಧರ್ಮದ ಮಾನ್ಯತೆಗಾಗಿ ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಸೆಂಟ್ರಲ್ಗೆ ಕಳಿಸಿರು ಮತ್ತು ಕೂಡ ಅದನ್ನು ಮರು ಕಳಿಸ್ಬೇಕನ್ನೋ ನಮ್ಮೆಲ್ಲರ ಆಸೆಯಿಂದ ನಾವು ಇವತ್ತಿನ ದಿವಸ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದೇವೆ. ಮತ್ತು ಈಗ ಮತ್ತೊಂದು ಅವ್ರಿಗೆ ಅಭಿನಂದನಾ ಪರ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಬಹಳ ಅಭಿವೃದ್ಧಿ ಕಾರ್ಯನ ಮಾಡ್ತಾ ಇದ್ದಾರೆ. ಅವರ ಕಾರ್ಯಕ್ಕೂ ಕೂಡ ಮೆಚ್ಚಿ ಇವತ್ತಿನ ದಿವಸ ಎಲ್ಲರೂ ಸೇರಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಆ, ಗುರು ಬಸವಣ್ಣವರ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ಕಾಗಿ ಅದು ಕೂಡ ಹೆಮ್ಮೆಯಿಂದ ಇವತ್ತಿನ ದಿವಸ ನಾವು ಕಾಂಗ್ರೆಸ್ ಜಾಯ್ನ್ ಆಗಿದ್ದೆವು. ಆನಂತರ ನಮ್ಮ ಲಿಂಗಾಯತ ಧರ್ಮಕ್ಕೆ ಭಾಳಷ್ಟು ಪರ ಇರೋ ಪಕ್ಷ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಇವತ್ತಿನ ದಿವಸ ನಾ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ.
ಪಾಚಾಪುರ, ಕರ್ಗುಪ್ಪಿ, ಯಲ್ಲಾಪುರ, ಇಸ್ಲಾಂಪುರ, ಶಾಬಂದರ, ಬಂಟ್ಮೂರಿ, ಬೋರ್ಗಲ್, ಬೋರ್ಗಾಂವ್ ಮತ್ತು ಗೋಟೂರು, ಅನೇಕ ಸುಮಾರು ನಾಲ್ಕುನೂರು ಜನ ಕಾರ್ಯಕರ್ತರ ಇವತ್ತಿನ ದಿವಸ ಬೇರೆ ಪಕ್ಷದಿಂದ ಮತ್ತು ಬಹಳಷ್ಟು ಜನ ರಾಜಕೀಯ ಬ್ಯಾಡಂತ ತಟಸ್ಥಿದ್ದ ಜನ ಕೂಡ ಇವತ್ತು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದರು. ಇದು ವಿಶೇಷ ಅಂತ ಇವತ್ತಿನ ದಿವಸ ಹೇಳ್ಬೋದು.
ಸರ್, ಇವಾಗ ಪಂಚಮಸಾಲಿ ಹೋರಾಟಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಬೆಂಬಲ ಸಿಕ್ಕೈತೆ ಇಲ್ರಿ?
ಸರ್, ನಾ ಅಖಂಡ ಲಿಂಗಾಯತ ಧರ್ಮಕ್ಕೆ ಹೋರಾಟ ಮಾಡುವಂಥ ಮನುಷ್ಯ. ನೂರ ಇಪ್ಪತ್ತು ಒಳಪಂಗಡಗಳನ್ನು ಒಳಗೊಂಡ ಲಿಂಗಾಯತ ಧರ್ಮ ಆಗಿದೆ. ನಾವು ಯಾವುದೂ ಜಾತಿಗಾಗಿ ನಾ ಕೆಲಸ ಮಾಡ್ತಾ ಇಲ್ಲ, ನಾ ಕೇವಲ ಲಿಂಗಾಯತ ಧರ್ಮಕ್ಕಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಕ್ಕೆ ಇಚ್ಛೆ.
ಅನ್ನೋಕ್ಕಿಂತ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರ ಕಾರ್ಯ ಕೆಲಸಗಳನ್ನು ಮನಗಂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದರು. ಮತ್ತು ಇಲ್ಲಿ ಕಂಗ್ ಕಾಂಗ್ರೆಸ್ ಅಂತ ನಮಗೆ ನೂರಕ್ಕೆ ನೂರು ಬರ್ತೈತೆ ಅನ್ನುವಂಥ ನಮಗೆ ಭರವಸೆನೂ ಐತಿ. ಮತ್ತು ಅವರ ಕೆಲಸ ಕಾರ್ಯಗಳನ್ನು ಮನಗಂಡು ನಾವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದೆವು. ಕಾಂಗ್ರೆಸ್ ಪಕ್ಷ ಅನ್ನೋಕ್ಕಿಂತನೂ ನಾವು ಸತೀಶಣ್ಣವರ ಅಭಿಮಾನಿಗಳು ಮತ್ತು ಅವರ ಕೆಲಸಗಳನ್ನು ನಾವು ಕಂಡು ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಆ ಒಂದು ಕಾರಣಕ್ಕಾಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷನ ಸೇರಿದ್ವಿ.
ಸುಮಾರು ಎಷ್ಟು ಜನ ಸೇರಿದಾರೆ ಸರ್?
ಸುಮಾರು ಇಲ್ಲಿ ಮುನ್ನೂರು ನಾಲ್ಕುನೂರು ಜನ ಇವತ್ತು ಕಾಂಗ್ರೆಸ್ ಬೇರೆ ಪಕ್ಷದಿಂದ ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಇನ್ನೂ ಯಾವುದೋ ನಾವಂತೂ ಇದುವರೆಗೆ ಹೆಚ್ಚು ರಾಜಕೀಯ ಯಾವುದೇ ಥರ ಗುರುತಿಸ್ಕೊಂಡಿರಲಿಲ್ಲ. ಇವತ್ತು ನಮ್ಮ ಒಂದು ಅವರ ನಮ್ಮ ಮ್ಯಾಗ ವಿಶ್ವಾಸ ಇಟ್ಟ ಎಲ್ಲ ಜನ ಒಂದು ನಾಲ್ಕುನೂರು ಜನ, ಸುಮಾರು ನಾಲ್ಕುನೂರು ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಜೊತೆ ಬೆಂಬಲಾಗಿ ಬಂದಾರೆ.
ಯಾವ ಯಾವ ಬಂದಾರೆ?
ಇಲ್ಲಿ ಶಿರೂರು, ಹಗಿದಾಳು, ಬಸ್ಸಾಪುರ ರೀ, ಕರಗುಪ್ಪಿ, ಯಲ್ಲಾಪುರ, ಅಲ್ಲಿ ಗೋಟೂರು, ಹೆಬ್ಬಾಳ, ಪಾಶಾಪುರ ರೀ, ಗುಂಚನಮಡಿ, ಶಾಬಂದ್ರ, ಇಸ್ಲಾಂಪುರ ಎಲ್ಲ ಕಡೆಯಿಂದ ಜನ ಬಂದಾರೆ. ಸುಮಾರು ಒಂದು ನಾಲ್ಕುನೂರು ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ.
ಚಪ್ಪಾಳೆಯೊಂದಿಗೆ ದಯವಿಟ್ಟು
ಬೇಗ ಬೇಗ, ಫಾಸ್ಟ್ ಫಾಸ್ಟ್.
ನಾಯಕರಾಗಿರುವಂತ ಎಲ್ಲರೂ ಕೂಡ ವೇದಿಕೆ ಮೇಲೆ ಬರಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಸೇರ್ಪಡೆಗೊಳ್ತಾ ಇದ್ದಾರೆ. ಅವರನ್ನ ನಮ್ಮ ಸಚಿವರ ಹಾಗೇನೆ ಈಗ ಸೂಚಿಸಿರುವಂತ ಎಲ್ಲ ಗ್ರಾಮಸ್ಥರು ಬಸಾಪುರ.
सब्सक्राइब करने के बाद ना घंटी बजा देना, ताकि जब भी मैं कोई न्यू वीडियो अपलोड करूं तो तुम्हारे फोन की घंटी भी बजे।
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.